ನಮಸ್ಕಾರ, ನಾನು ಶುಭಾ. ಹಬ್ಬಗಳಿಗೆ ನಾವು ಫಸ್ಟೇ ಹೂವು ತರ್ತೀವಿ. ಕಟ್ಟಿರೋ ಹೂವು ಆಗಲಿ ಇಲ್ಲ ಬಿಡಿ ಹೂವು ಆಗಲಿ ತಂದುಬಿಟ್ಟು ಒಂದು ವಾರ ಫಸ್ಟೇ ಸ್ಟೋರ್ ಮಾಡ್ತೀವಿ. ಫ್ರಿಡ್ಜ್ ಇಲ್ದಿರಾನು ಒಂದು ಹೆಂಗೆ ಸ್ಟೋರ್ ಮಾಡೋದು, ಫ್ರಿಡ್ಜ್ ಇರೋರು ಹೆಂಗೆ ಸ್ಟೋರ್ ಮಾಡೋದು, ಒಂದು ಹತ್ತರಿಂದ ಹದಿನೈದು ದಿನ ಫ್ರೆಶ್ ಆಗಿರೋ ಥರ ತೋರಿಸ್ತೀನಿ ಬನ್ನಿ. ಮೊದಲು ಫ್ರಿಡ್ಜ್ ಇರೋರು ಹೆಂಗೆ ಸ್ಟೋರ್ ಮಾಡಬೇಕು. ಸ್ಟೀಲ್ದೊಂದು ಬಾಕ್ಸ್ ತಗೊಂಡಿದ್ದೀನಿ, ಪ್ಲಾಸ್ಟಿಕ್ ತಗೋಬಾರ್ದು. ಸ್ಟೀಲ್ದೇ ಲಂಚ್ ಬಾಕ್ಸಸ್ ಎಲ್ಲ ಇರುತ್ತಲ್ಲ, ಅದೇ ಬಾಕ್ಸ್ ತಗೊಳ್ಳಿ, ಪರವಾಗಿಲ್ಲ. ಒನ್ ಟೇಬಲ್ ಸ್ಪೂನಷ್ಟು ರೈಸು, ರೆಗ್ಯುಲರ್ ಬಳಸ್ತೀರಲ್ಲ ಅದೇ ರೈಸ್ ಒನ್ ಟೇಬಲ್ ಸ್ಪೂನು, ಅದ್ರ ಮೇಲೆ ನ್ಯೂಸ್ ಪೇಪರು. ಮತ್ತು ಬಿಡಿ ಹೂವು ತಂದಿರ್ತೀರಲ್ಲ, ಬಿಡಿ ಹೂವು ಅಂದರೆ ನಮಗೆ ಬಿಡಿ ಹೂವು ಬೇಗ ಬಿಡಬಾರ್ದು, ಹಂಗೆ ಮೊಗ್ಗಾಗೆ ಇರಬೇಕು ಅಂದಾಗ ನೀವು ಈ ಥರ ಬಿಡಿ ಹೂವು ಹಾಕ್ಬಿಟ್ಟು ಸ್ವಲ್ಪ ನ್ಯೂಸ್ ಪೇಪರ್ ಕಟ್ ಮಾಡಿ ಹಾಕ್ಕೊಬಿಡಿ. ನಾನು ಕಾಕಡ ತಗೊಂಡಿದ್ದೀನಿ, ನೀವು ಮಲ್ಲಿಗೆ ಬೇರೆ ಯಾವ್ದು ಹೂವನೂ ಈ ಥರ ಸ್ಟೋರ್ ಮಾಡ್ಬೋದು. ಮೇಲೇನು ನ್ಯೂಸ್ ಪೇಪರ್ ಹಾಕಿ ಬಾಕ್ಸ್ ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಹತ್ತರಿಂದ ಹದಿನೈದು ದಿನ ಇರುತ್ತೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಒಂದು ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ, ಅದರೊಳಗಡೆ ಕಟ್ಟಿರೋ ಹೂವು, ಇವಾಗ ಮಲ್ಲಿಗೆ ಎಲ್ಲ ತಂದುಬಿಟ್ಟಿರ್ತೀವಿ, ಅಂದರೆ ಹಬ್ಬಕ್ಕೆ ನಾವು ಫಸ್ಟೇ ತಂದಿರ್ತೀವಲ್ಲ, ಅದನ್ನು ಇಟ್ಬಿಡಬೇಕು. ಕಟ್ಟಿರೋ ಹೂವು ಸುತ್ತು ಬಿಡಬೇಕು. ಸೇಮ್ ನಾನು ಟಿಶ್ಯೂ ಪೇಪರ್ ಹೆಂಗೆ ಸುತ್ತಿದ್ದೀನಿ ನೋಡಿ, ಹಂಗೆ ಸುತ್ತಬಿಟ್ಟು ಒಂದು ನ್ಯೂಸ್ ಪೇಪರ್ ಒಳಗಡೆ ಇಟ್ಟು ಮತ್ತೇನು ಸುತ್ತಬೇಕಂದ್ರೆ ಜಾಸ್ತಿ ಜೋರಾಗಿ ಪ್ರೆಸ್ ಮಾಡಬಾರ್ದು, ನಿಧಾನವಾಗಿ ಮಾಡ್ಕೋಬೇಕು. ನಿಧಾನವಾಗಿ ಹಿಂಗೆ ಮಾಡಿಬಿಟ್ಟು ಸುತ್ತಬಿಟ್ಟು ಒಂದು ಲಂಚ್ ಬಾಕ್ಸ್ ಆದರೂ ತಗೋಬೋದು ಸ್ಟೀಲ್ದು, ಇಲ್ಲ ಬಟ್ಲಾದರೂ ತಗೋಬೋದು. ನಾನು ಬಟ್ಲು ತಗೊಂಡಿದ್ದೀನಿ. ನಾನು ಫಸ್ಟೇ ಹೇಳ್ದಂಗೆ ಪ್ಲಾಸ್ಟಿಕ್ ತಗೋಬಾರ್ದು, ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಿ ಸ್ಟೀಲ್ದೇ ತಗೊಳ್ಳಿ. ನೋಡಿ, ಅದರೊಳಗಡೆ ಇಟ್ಟು ಮುಚ್ಚಳ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ದಿನ ಇರುತ್ತೆ. ಖಂಡಿತ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ಮನೇಲಿ ಫ್ರಿಜ್ಜೇ ಇಲ್ಲ, ನಾವು ಹೆಂಗೆ ಸ್ಟೋರ್ ಮಾಡೋದನ್ನೋರು ಈ ಥರ ಬ್ಯಾಗ್ಸ್ ಅಂತೂ ಇವಾಗ ಕಾಮನ್ನಾಗಿ ಕೊಡ್ತಾ ಇದ್ದಾರೆ. ಈ ಥರ ಬ್ಯಾಗ್ ಅಂದರೆ ನಾವು ತರಕಾರಿ ಫ್ರೂಟ್ಸ್ ತಂದಾಗ ಆ ಬ್ಯಾಗು ಸ್ವಲ್ಪ ತೇವ ಮಾಡ್ಕೊಬಿಡ್ಬೇಕು. ತೇವ ಅಂದರೆ ನೀರು ಸೋರೋ ಥರ ಇರಬಾರ್ದು, ಜಸ್ಟ್ ಸ್ವಲ್ಪ ತೇವ ಆಗಿದ್ದರೆ ಸಾಕು. ಮತ್ತು ನೀವು ಕಟ್ಟಿರೋ ಹೂವು ಬ್ಯಾಗ್ ಒಳಗಡೆ ಇಟ್ಬಿಟ್ಟು ಒಂದು ಸತಿ ಸ್ವಲ್ಪ ನಿಧಾನವಾಗಿ ಸುತ್ತಬಿಟ್ಟು ಒಂದು ಬಟ್ಲಲ್ಲಿ ಇಡಬೇಕು. ಮುಚ್ಚಳ ಹಾಕ್ಬಿಟ್ಟು ಇಟ್ಬಿಡಿ. ಮತ್ತು ನೆಕ್ಸ್ಟ್ ಡೇ ನಿಮಗೆ ದೇವ್ರಿಗೆ ಎಷ್ಟು ಹೂವು ಬೇಕೋ ಅಷ್ಟು ತಕ್ಕೊತೀರಲ್ಲ, ಮತ್ತು ನೀರು ಚಿಮ್ಕಿಸ್ತಾ ಇರಬೇಕು, ಅಂದರೆ ಒಣಗಕ್ಕೆ ಬಿಡಬಾರ್ದು ಆ ಬ್ಯಾಗು. ಹಿಂಗೆ ಮಾಡೋದ್ರಿಂದ ಕೂಡ ಐದರಿಂದ ಆರು ದಿನ ಹೂವು ನಿಮಗೆ ಫ್ರಿಜ್ಜೇ ಅವಶ್ಯಕತೆ ಇಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ. ಇದಂತೂ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬುತ್ತಿ ಅಂತೂ ಎಲ್ಲರ ಮನೆಯಲ್ಲಿರುತ್ತೆ. ಅದರೊಳಗಡೆ ಬಾಳೆ ಎಲೆ ಇಟ್ಬಿಟ್ಟು ನೀವು ಇವಾಗ ಬಿಡಿ ಹೂವು ತಂದಿರ್ತೀರಲ್ಲ, ಮಲ್ಲಿಗೆ ಆಗಲಿ, ನಾನು ಕಾಕಡ ಹಾಕ್ಕೊತಾ ಇದ್ದೀನಿ. ನೀವು ಬಿಡಿ ಹೂವು ಹಾಕ್ಬಿಟ್ಟು ಅದ್ರ ಮೇಲೇನೂ ಒಂದು ಬಾಳೆ ಎಲೆ ಮುಚ್ಚಿಬಿಡಿ. ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ದಪ್ಪ ಇರೋ ಟವಲ್, ಕಾಟನ್ದೇ ತಗೋಬೇಕು, ಸ್ವಲ್ಪ ದಪ್ಪ ಇರಲಿ ಬಟ್ಟೆ, ಅದನ್ನು ಹಾಕ್ಬಿಟ್ಟು ನೀರು ಚಿಮುಕಿಸ್ತಾ ಇರಬೇಕು. ಹಿಂಗೆ ಮಾಡೋದ್ರಿಂದ ಕೂಡ ತುಂಬ ದಿನ ಹೂವು ಐದರಿಂದ ಆರು ದಿನ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ. ಒಣಕೊಬ್ಬರಿ ಸಂಕ್ರಾಂತಿ ಹಬ್ಬಕ್ಕೆ ನಾವು ಸಣ್ಣಕ್ಕೆ ಕಟ್ ಮಾಡ್ಕೊತೀವಲ್ಲ, ನೀವು ಮೇಲೆ ಸಿಪ್ಪೆ ತೆಗಿಯೋಕ್ಕೆ ಈ ಥರ ಕೊಬ್ಬರಿ ತುರಿ ದೆಂತೂ ಪ್ಲೇಟ್ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಮೇಲೆ ಸಿಪ್ಪೆ ತೆಗೆದು ಬಿಡಬೇಕು. ನೋಡಿ, ತೆಗೆದುಬಿಟ್ಟಿದ್ದೀನಿ. ಮತ್ತು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹಚ್ಕೊಬಿಡಿ. ಇವಾಗ ನಿಮಗೆ ಒಂದು ನಾಲ್ಕರಿಂದ ಐದು ಕೈಯಲ್ಲಿ ಹಿಡ್ಕೋಬೇಕು. ಫಸ್ಟ್ ಟೈಮು ಮಾಡ್ತಾಯಿದ್ದೀವಿ ಅನ್ನೋರು ಹಿಂಗೆ ಟ್ರೈ ಮಾಡಿ ನೋಡಿ. ನಾಲ್ಕರಿಂದ ಐದು ಒಂದೇ ಸತಿ ಹಿಡ್ಕೊಂಡು ಕಟ್ ಮಾಡ್ಕೋಬೋದು.
ನನಗೆ ಒಬ್ಬ ವ್ಯೂವರು ಕಮೆಂಟ್ ಹಾಕಿದ್ರು, ನಮಗೆ ನೀವು ಸಂಕ್ರಾಂತಿ ಹಬ್ಬಕ್ಕೆ ಒಣಕೊಬ್ಬರಿನೂ ಸಣ್ಣಗೆ ಕಟ್ ಮಾಡೋದು ತೋರಿಸ್ಕೊಡಿ ಅಂತ. ನೋಡಿ ಮೇಡಮ್, ಈ ಥರ ನಾನು ಮಾಡೋ ಥರ ನಾನು ತೋರಿಸ್ಕೊಟ್ಟಿದ್ದೀನಿ. ಮೇಲೆ ಸಿಪ್ಪೆ ಈ ಥರ ಕೊಬ್ಬರಿ ತುರಿಯೋದ್ರಲ್ಲಿ ತೆಗೆದುಬಿಟ್ರೆ ಅಂತೂ ತುಂಬ ಸುಲಭವಾಗಿ ಮೇಲೆ ಸಿಪ್ಪೆ ಒಂಚೂರಿರಲ್ಲ, ಬಂದುಬಿಡುತ್ತೆ. ಮತ್ತು ಕಟ್ ಮಾಡಿಕೊಂಡು ಒಂದೇ ಸತಿ ನಾಲ್ಕರಿಂದ ಐದು ಸಣ್ಣಗೆ ಕಟ್ ಮಾಡಿರ್ತೀರಲ್ಲ, ಒಂದೇ ಸತಿ ಕಟ್ ಮಾಡಿಕೊಂಡ್ರೆ ನೋಡಿ ಸಂಕ್ರಾಂತಿ ಹಬ್ಬಕ್ಕೆ ನಾವು ಮಾಡೋ ಎಳ್ಳು ಬೆಲ್ಲಕ್ಕೆ ಸೇರಿಸೋ ಕೊಬ್ಬರಿ ರೆಡಿ ಆಯಿತು. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.